ರಾಧಿಕಾ ಕುಮಾರಸ್ವಾಮಿ ಅಭಿಮಾನಿ, ಗೋರಕ್ಷಕ ಮತ್ತು ಸಮಾಜ ಸೇವಕರಾದ ವೆಂಕಟೇಶ್ ನೇತೃತ್ವದಲ್ಲಿ ಶ್ರೀಮತಿ ರಾಧಿಕಾ ಕುಮಾರಸ್ವಾಮಿ ಅವರ ಮೂವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಸನ್ಮಾನ ಕಾರ್ಯಕ್ರಮ ಹಾಗೂ ಮಕ್ಕಳಿಗೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಹಳೆ ತಾಲೂಕು ಆಫೀಸ್ ಹತ್ತಿರದ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆಯಿತು. ರಾಧಿಕಾ ಕುಮಾರಸ್ವಾಮಿ ಅಭಿಮಾನಿ, ಗೋರಕ್ಷಕ ಮತ್ತು ಸಮಾಜ ಸೇವಕರಾದ ವೆಂಕಟೇಶ್ ಅವರು ಶಾಲಾ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿದರು.
ಹ್ಞೂ ಮತ್ತೆ ಕೈ. ಎಸ್.
ನಂತರ ಮಾತನಾಡಿದ ಅವರು, ರಾಧಿಕಾ ಕುಮಾರಸ್ವಾಮಿ ಅವರು ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳಲ್ಲಿ ನಟಿಸಲಿ. ಅವರು ಸಿನಿಮಾ ಕ್ಷೇತ್ರದ ಜೊತೆಗೆ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಅವರ ಆಶಯದಂತೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದ್ದೇವೆ ಅಂತ ಶುಭ ಕೋರಿದರು.
ಮೂವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಂಡ್ಯ ಹಳೆ ತಾಲೂಕು ಆಫೀಸ್ ಸರ್ಕಾರಿ ಶಾಲೆಯ ಮಕ್ಕಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಅದೇ ಸಂದರ್ಭದಲ್ಲಿ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಗಿತ್ತು. ಇವತ್ತು ಎಲ್ಲ ಎಡೆ ಸುಮಾರು ಅಭಿಮಾನಿಗಳೆಲ್ಲ ಸೇರಿ ಇವತ್ತು ರಾಧಿಕಾ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಯನ್ನ ಸಲ್ಲಿಸ್ತೀನಿ ನಮ್ಮ ಕುಟುಂಬದ ವತಿಯಿಂದ, ನನ್ನ ವತಿಯಿಂದ. ಈ ಒಂದು ವೈರದೇವಿಯಿಂದ ಬಂದಿತ್ತು, ಸುಮಾರು ಜನ ಎಲ್ಲ ಅಭಿಮಾನಿಗಳೆಲ್ಲ ಬಂದಿದ್ರು, ನನಗೆ ಬಹಳ ಖುಷಿ ಆಯಿತು. ಅದೇ ತರ ಅವ್ರು ಬರ್ತಾ ಇದ್ರೆ, ಆ ಫಿಲಮ್ಗಳನ್ನ ನೋಡ್ತಾ ಇದ್ರೆ ಅವ್ರಿಗೂ ಸುಧಾ ಇನ್ನೂ ಫಿಲಮ್ ಮಾಡಿ ನಮ್ಮ ಅಭಿಮಾನಿಗಳನ್ನ ಒಂದು ಇದು ಮಾಡ್ಬೇಕು ಅಂತ ಅವ್ರಿಗೊಂದು ಆಸೆ ಆಕಾಂಕ್ಷೆಗಳು ಇರ್ತದೆ. ಅವ್ರಿಗೂ ಸುಧಾ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವ್ರಿಗೂ ನನ್ನ ಪರವಾಗಿ ವಂದನೆಗಳು. ಶಾಲಾ ಮಕ್ಕಳಿಗೆ ಇವತ್ತು ಶಾಲಾ ಮಕ್ಕಳು ಭಾರಿ ಶ್ರದ್ಧೆಯಿಂದ ಇದ್ದಾರೆ. ನನಗೆ ಸುಮಾರು ಜನ ಸಿಗ್ತಾ ಇರ್ತಾರೆ, ಅವ್ರ ತಂದೆ ತಾಯಿಗಳೆಲ್ಲ ಎಷ್ಟು ಕಷ್ಟದಿಂದ ಬೆಳೆಸ್ತಾ ಇದ್ದಾರೆ ಅವರು. ಅವ್ರು ಎಷ್ಟೇ ಕಷ್ಟಪಟ್ಟರು ನಮ್ಮ ಮಕ್ಕಳು ನನ್ನಷ್ಟು ಕಷ್ಟಪಡಬಾರ್ದು ಅಂತ ಹೇಳಿ ಅವರು ಮಕ್ಕಳಿಗೆ ಪುಸ್ತಕ, ಪೆನ್ನು, ಫೀಸು ಎಲ್ಲನೂ ಕೊಟ್ಟು ಅವ್ರನ್ನ ಶಾಲೆಯಲ್ಲಿ ಓದಿಸ್ತಾ ಇದ್ದಾರೆ. ಫಸ್ಟ್ ಆ ಮಕ್ಕಳು ಏನ್ ಮಾಡ್ಬೇಕು ಅಂತ ತಂದೆ ತಾಯಿಗೆ ಒಂದು ಒಳ್ಳೆ ಗೌರವ ತರಬೇಕು, ಅವ್ರ ಆಸೆ ಆಕಾಂಕ್ಷೆನ ಈಡೇರಿಸಬೇಕು ಅಂತ ಹೇಳಿ ಮಕ್ಕಳಿಗೆ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ನ ರಮೇಶ್ ಮಾತನಾಡಿ, ರಾಧಿಕಾ ಕುಮಾರಸ್ವಾಮಿ ಅವರ ಮೂವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ನೋಟ್ಬುಕ್ ವಿತರಣಾ ಮಾಡಿರೋದು ಉತ್ತಮ ಕೆಲಸ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನ ಉನ್ನತ ಮಟ್ಟದ ರೀತಿಯಲ್ಲಿ ಬೆಳೆಸಿಕೊಂಡು ಉನ್ನತ ವ್ಯಕ್ತಿಗಳಾಗಿ ಹೊರಹೊಮ್ಮಲಿ ಅಂತ ಶುಭ ಹಾರೈಸಿದರು.
ಮೂವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ಸನ್ಮಾನ್ಯ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿದೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಮುಂದಿನ ವಿದ್ಯಾಭ್ಯಾಸವನ್ನು ಉನ್ನತ ಮಟ್ಟದಲ್ಲಿ ಬೆಳೆಸ್ಕೊಂಡು ಉನ್ನತ ವ್ಯಕ್ತಿಗಳಾಗಿ ಹೊರಬರಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲ.
ಬಸವತತ್ವ ಪ್ರಚಾರಕರಾದ ಚೌಹಳ್ಳಿ ಲಿಂಗರಾಜಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ವಿದ್ಯಾವಂತನಾಗಲು ದಿಟ್ಟ ಗುರಿಯನ್ನು ಹೊಂದಿರಬೇಕು. ದೇವರಿಗೆ ಹರಕೆ ಕಟ್ಟಿದ್ರೆ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗ್ತೇನೆ ಅನ್ನೋದು ಇರಬಾರ್ದು. ನಿಮ್ಮಲ್ಲಿ ಸ್ವಯಂ ಧೈರ್ಯದಿಂದ ಶಾಲೆಯಲ್ಲಿ ಶಿಕ್ಷಕರು ಹೇಳಿಕೊಟ್ಟಿದ್ದನ್ನು ಮನೆಯಲ್ಲೂ ಸಹ ನಿರಂತರವಾಗಿ ಕಲಿತರೆ ಮಾತ್ರ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸಾರ್ಥಕತೆಯನ್ನು ಸಾಧಿಸಬಹುದು ಅಂತ ತಿಳಿಸಿದರು.
ನಿಮ್ಮ ಆಸೆ ಏನಾಗಬೇಕು? ನಾನು ವಿದ್ಯಾವಂತಳಾಗಬೇಕು, ನಾನು ವಿದ್ಯಾವಂತನಾಗಬೇಕು ಅನ್ನುವಂತಹ ದಿಟ್ಟ ಹೆಜ್ಜೆ ನಿಮ್ಮಲ್ಲಿರಬೇಕು. ಯಾವ ಕಾರಣಕ್ಕೂ ನಾನು ದೇವರಿಗೆ ಕೈ ಮುಗಿದ್ಬಿಟ್ರೆ ನಾನು ಪರೀಕ್ಷೆಯಲ್ಲಿ ಪಾಸ್ ಆಯ್ತೀನಿ, ನಾನು ಹರಕೆ ಕಟ್ಕೊಂಡ್ರೆ ಪರೀಕ್ಷೆಯಲ್ಲಿ ಪಾಸ್ ಆಯ್ತೀನಿ, ಇದು ಇರಬಾರ್ದು. ನಿಮ್ಮಲ್ಲಿ ಏನಿರಬೇಕು? ಸ್ವಯಂ ಧೈರ್ಯ ಇರಬೇಕು. ಮಾಸ್ಟರ್ ಹೇಳ್ಕೊಟ್ಟದ್ದನ್ನು ಬೆಳಗ್ಗೆ ಮನೆಗೆ ಹೋದ ತಕ್ಷಣ ನೀವು ಒಮ್ಮೆ ಓದಬೇಕು. ಆಗ ಮಾತ್ರ ನೀವು ವಿದ್ಯಾರ್ಥಿ ಜೀವನದಲ್ಲಿ ಸಾರ್ಥಕತೆಯನ್ನು ಸಾಧಿಸಬಹುದು.
ಈ ಸಂದರ್ಭದಲ್ಲಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ನ ನಿರ್ದೇಶಕರಾದ ಶಿವಣ್ಣ, ಮೌಲಾನಾ ಆಜಾದ್, ಶಾಲೆಯ ಪ್ರಾಂಶುಪಾಲರಾದ ನಂದಿನಿ, ಮುಖ್ಯ ಶಿಕ್ಷಕರಾದ ನಾಗರಾಜು, ಪವಿತ್ರ ಸೇರಿದಂತೆ ಇನ್ನಿತರರು ಹಾಜರಿದ್ದರು.